ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದ್ದಾರೆ.
ನಿಮ್ಗೆ ಒಂದಷ್ಟು ಐಡಿಯಾಸ್ ಇರುತ್ತಲ್ಲ ಅಣ್ಣ, ನಾನು ಇಂಥವನ್ನೆಲ್ಲ ಕ್ಯಾಂಪೇನ್ ಕರ್ಕೊಂಡು ಹೋಗ್ಬೋದು ಅಂತ. ಸೊ ಆ ಥರದ್ದು ಏನಾದ್ರು ನೀವು plans?
It's not like that. ಇಂಥವ್ರು ಕರ್ಕೊಂಡೋಗ್ಬೇಕಂತ ಇಲ್ಲ. ಈಗ ಆಕ್ಚುಲಿ ಏನ್ ಗೊತ್ತ, ಲೈಫಲ್ಲಿ ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ಬೇಕು. ಏನು ಅದು, it's not a big thing, it's an election. Yes, we have to face it, people face it ಅಷ್ಟೇನೆ. ಯಾಕಂದ್ರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ, ಎಲ್ಲರಿಗೂ ಅಷ್ಟೇನೆ. ಹೋಗ್ತಾರೆ ಎಷ್ಟು ಜನ ಅವ್ರನ್ನ ಸೋಲ್ತೀನಿ ಅಂತ ಹೋಗ್ತಾರೆ, ಇಲ್ಲ ಅಲ್ವಾ, ಗೆಲ್ತೀನಿ ಅಂತಾನೆ ಹೋಗೋದು. ಯಾರಾದ್ರೂ ಏನಮ್ಮ, ಆ ಕಾಲದಲ್ಲಿ ಯಾರು ಬಂದ್ರೆ ಏನು ಟಕ್ ಅಂತ ಸ್ಟ್ರೈಕ್ ಆಗ್ತಾರೆ, ಯಾರಿಗ್ ಗೊತ್ತು? ಎಲ್ಲರೂ ಬಂದು ಎಲ್ಲಾ ಪೊಲಿಟಿಷಿಯನ್ಸ್ ಹಂಗೇನೆ. ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ, ಎರಡು ಸತಿ ಬರ್ಬೇಕು ಹಂಗೆ ತಾನೆ. ಎಲ್ಲರೂ ಎದ್ದ ತಕ್ಷಣ ಸ್ಟಾರ್ ಆಗೋಕ್ಕಾಗಲ್ಲಮ್ಮ. ಯಾಕೆ ಫೇಸ್ ಸ್ಲೋ ಬೈ ಸ್ಲೋ ಆಗುತ್ತೆ. ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗ್ಬೇಕು. ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ, ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ ಅಂತ. ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ಲರೂ ಬಂದ್ರು. ಈ ಸತಿ ಗೀತೆ ಹೇಳ್ದಂಗೆ ಶೆಕೆ ಜಾಸ್ತಿ ಇದೆ ಪಾಪ, ಅವ್ರು ಅವ್ರದ್ದು ಒತ್ತಡ ಹಂಗಿದೆ ಅಮ್ಮ, ಶಿವನ್ ಫೋರ್ಸ್ಗೋಸ್ಕರ ಬಂದಿರ್ಬೋದು ಪಾಪ. ಅವ್ರ ಮನ್ಸಿಗೆ ಹಂಗ ಅನ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಅಲ್ವಾ, ಅವ್ರ ಮನ್ಸಿಗೆ ನೋವು ಕೊಡೋದು ಬೇಡ ಅಂತ ಅಷ್ಟೇ.